ಅಷ್ಟ್ರು ಒಮ್ಮೆ ಬಂದ್ರೆ ಚಂದ ಆಗ್ತದ ಆಡ. ಅವನ್ ನಾಲ್ಕೈದು ಮಂದಿ ಬಂದ್ಬಿಡ್ಬಾರ್ದ ಬಡ ಬಡ. ಬರ್ತಾರೆ ಬರ್ತಾರೆ ಮಮ್ಮಿ. ನೇ ಮೀನಾಕ್ಷಿ ಫೋನ್ ಮಾಡಿದ್ಲು, ವೀಣಾ ಹಾಕಿ ಬಜಾರ್ಗೆ ಹೋಗ್ಯಾರಂತ, ಏನೋ ತರೋದಿತ್ತು ಬಜಾರ್ಗೆ ಹೋಗಿದ್ವಿ, ಒಂದ್ ಐದು ನಿಮಿಷ ಲೇಟ್ ಆಗ್ತದ ಅಂತ ಹೇಳಿ ಫೋನ್ ಮಾಡಿದ್ಲು ರೀ ಈಗ.
ಹಾ, ವೀಣಾ ಮೀನಾಕ್ಷಿ ಬಜಾರ್ಕ್ ಹೋಗ್ಯಾರಂತ್ರಿ?
ಹಾಂ ರೀ, ಬಜಾರ್ಗೆ ಹೋಗ್ಯಾರಂತ. ಯಾಕೆ ನೀವು ಯಾಕಷ್ಟು ಗಾಬರಿ ಆಗಿರಿ?
ಏ ಇಲ್ರಿ, ನಾ ಯಾಕೆ ಗಾಬರಿ ಆಗ್ಲಿ, ಅವರಿಬ್ರು ಮಾತಾಡ್ತಿದ್ದಿಲ್ಲಲ್ಲ ಅದಕ್ಕೆ ಕೂಡಿ ಬಜಾರ್ಕ್ ಹೋಗ್ಯಾರನ ಅಂತ ಕೇಳಿದೆ.
ಅವ್ರ ಹಂಗೆ ನೋಡ್ರಿ, ಯಾವಾಗ ಕೂಡ್ತಾರ ಯಾವಾಗ ಜಗಾಡ್ತಾರ, ನಡುವಿನವ್ರು ನಾವೇ ಕೆಟ್ಟ.
ಹೌದ್ ನೋಡ ನೀನ, ಮೊನ್ನೆ ಎರಡು ಜಗಾಡದ್ ನೋಡಿದ್ರ ಈ ಜೀವನದಾಗ ಕೂಡ್ತಾವ ಇಲ್ಲ ನಂಗ ಅನ್ಸಿತ್ತು, ಅಷ್ಟು ಜಗಾಡಿದ್ದು. ಈಗ ಇಬ್ರು ಕೂಡಿ ಬಜಾರ್ಕ್ ಹೋಗ್ಯಾವ ನೋಡು, ಹಂಗೆ ಅವು ಎರಡು.
ಅಂದಂಗ ಭಜನಾ ಮಂಡಳಿ ಸೀರೆ ಚೇಂಜ್ ಮಾಡ್ತೀನಿ ಏನಾಯ್ತು? ಹೌದು, ಚೇಂಜ್ ಮಾಡಮ್ ಅಂದಿದ್ರು, ಯಾಕೆ ಸುಮ್ಮ ಕೂತ್ರಿ ಎಲ್ಲಾರು?
ಅದರಾಗರ ಏನು ಸುದ್ದದ ಇವು, ಅದರ ಏನು ಹೊಂದ್ಕೊಂಡು ಮಾಡ್ತೀರ ನೀವು? ಒಬ್ಬಾಕಿ ಆ ಸೀರೆ ಅಂತಾಳ, ಒಬ್ಬಾಕಿ ಈ ಸೀರೆ ಅಂತೀರಿ. ಮೊನ್ನೆ ವಾಟ್ಸಪ್ನಾಗ ಗ್ರೂಪಿಗೆ ಹಾಕಿದ್ರಲ್ಲ, ಅದ್ರಾಗನೇ ನಾಲ್ಕು ಮಂದಿ ಬೇರೆ ಬೇರೆ ಸೀರೆ ಸೆಲೆಕ್ಟ್ ಮಾಡ್ಯಾರ ನೋಡಿ. ಯಾವ್ದು ಒಪ್ಕೋಬೇಕು ಯಾವ್ದು ಬಿಡ್ಬೇಕು?
ಮಾಮಿ, ನೀವು ಮಂಡಳಿ ಅಧ್ಯಕ್ಷ ಹೇಳ್ತಿರಲ್ರಿ, ನೀವೇ ಯಾವ್ದಾರ ಒಂದು ಸೆಲೆಕ್ಟ್ ಮಾಡ್ಬಿಡ್ರಿ. ನೀವು ಹೇಳಿದ್ರೆ ಎಲ್ಲಾರು ಸುಮ್ಮಿರ್ತಾರೆ.
ಅಯ್ಯಯ್ಯವ್ವ ತಾಯಿ, ಹಂಗ ಅಧ್ಯಕ್ಷ ಅಂತೇಳಿ ಮರ್ಯಾದೆ ಕೊಡ್ತದ ಅಂದ್ರ ನಮ್ಮ ಭಜನಾ ಮಂಡಳಿ ಯಾಕೆ ಇಲ್ಲಿ ಇರ್ತತ? ಅಯ್ಯವ್ವ, ಎಲ್ಲೋ ಓತಿತ್ತದು.
ಹೌದ್ರಿ ಮಾಮಿ, ನೀವು ಹೇಳೋದು ಕರೆನೇ ಅದ ರೀ. ಅವತ್ತ ಹೋಗಿದ್ವಲ್ರಿ ಕ್ವಿಜ್ ಕಾಂಪಿಟೇಷನ್ಗೆ ಹೋದಾಗ, ನೀವು ಒಂದು ಆನ್ಸರ್ ಹೇಳು ನೀವು ಒಂದು ಆನ್ಸರ್ ಹೇಳು ಅಂತೇಳಿ ನೀವು ಒಪ್ಸಿದ್ರಿಲ್ರಿ. ಯಾರ್ಯಾರ ಟೈಮ್ ಬಂದಾಗ ಅವ್ರು ಹೇಳ್ಬೇಕಿಲ್ಲ, ನನ್ನ ಟೈಮ್ ಬಂದದ ಹೇಳ್ಬೇಕಂತೇಳಿ ನಾ ಮುಂದೆ ಹೊಂಟಿ ಮುಂದೆ ಮುಂದೆ ಹೋಗಿ ತಾ ಹೇಳ್ಬಿಟ್ಲು, ಅದು ತಪ್ಪಾಗ್ಬಿಟ್ಟಿತ್ತು ಆನ್ಸರ್. ಅವ್ರು ಕೇಳ್ತಾರ, ಅವರು ರಾಂಗ್ ಅಂತ ಹೇಳ್ಬಿಟ್ರು.
ಹ್ಞೂ, ಹಿಂಗೆ ಅಡ್ಡಾಡಿ ಬರ್ತಾರ ನೋಡ್ರಿ ಮಾಮಿ. ಒಬ್ರು ಹೇಳೋ ಮುಂದಾಗ ಇನ್ನೊಬ್ರು ಸುಮ್ ಕೊಡಂಗಿಲ್ಲ. ಹಂಗಾಗಿ ನೋಡಿದ್ರೇನ್ರಿ, ಒಂದ್ ಕಡೆ ಹೋದಾಗ ಎಲ್ಲರ ಫಸ್ಟ್ ಸೆಕೆಂಡ್ ಬಂದಿದ್ದು ನಮ್ಮ ಉದಾಹರಣೆನೇ ಇಲ್ಲ. ಬರೇ ಇಂದ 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 ನಮ್ಮ ಭಜನಾ ಮಂಡಳಿ.
ದಿನ ಅದ್ರಾಗ ಮುಳುಗಿ ಅದ್ರಾಗ ಹೇಳ್ತಿರ್ತೀವಿ ನೋಡಿದ್ರ ಭಜನೆ ಹಾಡ ಅದು ಎಲ್ಲ. ಅಲ್ಲಿ ಹೋಗಿ ಅವ್ರ ಪ್ರಶ್ನೆ ಕೇಳೋಣ ಉತ್ತರನೇ ಬರಂಗಿಲ್ರಿ ನಮಗ, ಮದ್ದದ್ರ ಬದ್ರ ಹಿಡ್ದಂಗ ಆಗ್ಬಿಟ್ಟಿರ್ತದ. ಹಿಂಗಾದಾಗ ಒಬ್ರು ಯಾರು ಆಟ ಬಂದ್ರ ಹತ್ರ ಮುಗೀತು, ಅಲ್ಲೇ ಗಪ್ಪ ನಾವು.
ಆ ವಿಠಲ ಭಜನಾ ಮಂಡಳಿಯವ್ರು ನೋಡು, ಎಲ್ಲೋದ್ರೂ ಪ್ರೈಸ್ ತಗೊಂಡೇ ಬರ್ತಾರೆ ನೋಡು ಅವರು. ಅಷ್ಟು ಒಗ್ಗಟ್ಟು. ಏನೇ ಹೇಳಿದ್ರು ಅಧ್ಯಕ್ಷ ಏನ್ ಹೇಳ್ತಾರಲ್ಲ ಆ ಮಾತಿಗೆ ಒಟ್ಟ ವಿರೋಧ ಮಾಡಂಗಿಲ್ಲ ಅವ್ರು ಯಾರು. ನಂಬಲ್ಲಿ ಹಂಗಲ್ಲ, ತಲೆಗೊಬ್ಬೊಬ್ರು ಮಾತಾಡ್ತಾರ.
ಹೌದ್ರಿ, ತಲೆಗೆ ಒಬ್ಬೊಬ್ರು ಮಾತಾಡ್ತಾರ, ಮತ್ತೆ ಎಲ್ಲಾ ಕಡೆ ನಂದೇ ನಡಿಲ್ಲ ಅನ್ನೋರು ಇರ್ತಾರ ನಂಬಲ್ಲಿ. ಭಾಳ ಅವರೇ ಅದಾರ ನಮ್ಮ ಭಜನಾ ಮಂಡಳಿ. ಬರೀ ಇದೇ ಆಯ್ತು ನೋಡ್ರಿ ಅವು ನಿಮ್ಮದು. ಹಾಡ ಹಾಡೋದಕ್ಕಿಂತ ಹೆಚ್ಚು ನಿಮ್ಮದು ಮಾತಾ ಆಗಿರ್ತಾವ. ನಾವ್ ಹಿಂದಕ್ಕೊಂದು ಭಜನಾ ಮಂಡಳಿ ಮಾಡಿದ್ವಿ, ಹಂಗಿಲ್ಲವ ನಮ್ದು ಎಷ್ಟು ಒಗ್ಗಟ್ಟು, ಏನ್ ಸುದ್ದಿ. ಒಂದು ಕೂತ್ವಿ ಅಂದ್ರ ಹಾಡಿದ್ವಿ ಚಂದಾಗಿ ಎಲ್ಲರೂ ಒಟ್ಟಾಗಿ ಆಡಿ ಆರತಿ ಭಜನಿ ಮಾಡಿ ಮನೆಗೆ ಹೋಗ್ಬಿಡೋರು. ಅವಾಗೆಲ್ಲ ನಮ್ಮದು ಫೋನು ಗೀನು ಇಂಥವೆಲ್ಲ ಏನೂ ಇರ್ತದಿಲ್ಲ. ನಿಮ್ಮದು ಬರೇ ಫೋಟೋ, ಮಾತು, ಸ್ಟೇಟಸ್ ಹಾಕು, ಅದು ಹಾಕು, ಇದು ಹಾಕು, ಬರೇ ಇದೆ ನಿಮ್ಮದು. ಅವಾಗ ನಿಮ್ಮ ಕಾಲಕ್ಕ ಫೋನು ಗೀನು ಇರ್ತದಿಲ್ರಿ, ಬರೀ ಹಾಡ ಅಂದೇ ಹಾಡ್ತಿದ್ರಿ. ಈಗ ಮೇನ್ ಅಂದ್ರೆ ಫೋನ ನೋಡ್ತಾರ್ರಿ ಅಜ್ಜಿ ಎಲ್ಲಾರು.
ಅದ್ರಾಗ ಗಂಗಂದಂತ್ರು ಹೆಚ್ಚಿಂದವ ಯವ್ವ, ಫೋಟೋ ತೆಗ್ಸ್ಕೊಳಕಂತಾನೆ ಭಜನಿಗೆ ಬರ್ತಾಳೇನೋ ಅನಿಸ್ಬಿಟ್ಟದ ನೋಡ್ ನನಗಂತ.
ಹ್ಞೂನ್ರಿ, ನಾ ಒಂದ್ ಹಾಡ್ ಹಾಕಿರಂಗಿಲ್ಲ, ಏ ಒಂದ್ ಫೋಟೋ ತೆಗಿಯ ಸ್ಟೇಟಸ್ ಹಾಕ್ಬೇಕು ಅಂತ ನಿಂತ ಬಿಡ್ತಾಳ ಹಂಗೆ.
ಆಕಿ ಸಂಧ್ಯಾ ಅಂತರೂ ಮಗಳನ್ನ ಕರ್ಕೊಂಡ್ ಬಂದಿರ್ತಾಳ್ರಿ. ಎಲ್ಲರ ಕ್ವಿಜ್ ಗಿಜ್ ಫಂಕ್ಷನ್ ಹೋದ್ವಿ ಅಂದ್ರ ಅಲ್ಲಿ ಸ್ಟೇಜ್ ಮೇಲೆ ಕೂತಾಗ ಮೊದಲ ಮಗಳ ಫೋಟೋ ತೆಗಿಬೇಕು. ಫೋಟೋ ತೆಗೆದು ಮರ್ದಿ ಸ್ಟೇಟಸ್ ಬಿತ್ತ. ಆ ಸ್ಟೇಟಸ್ ಯಾರು ರಿಪ್ಲೈ ಮಾಡ್ಲಿಲ್ಲ ಅಂದ್ರ ಅದಕ್ಕೊಂದ್ ದೊಡ್ಡ ಇಶ್ಯೂ ಮಾಡ್ಬಿಡ್ತಾಳ. ನಾನು ನೋಡಿದ್ರ ಆಕಿಗೆ ಹೊಟ್ಟಿ ಉರಿ, ಅದಕ್ಕಂತಲೇ ನನಗೇನು ರಿಪ್ಲೈನೇ ಮಾಡಂಗ್ಲಕ್ಕಿ ಅಂತೇಳಿ.
ಏನಯ್ಯ ಇವ್ರಿನ್ನ ಬರ್ಲಿಲ್ಲಲ್ಲ ಮೀನಾಕ್ಷಿ ವೀಣಾ, ಎಷ್ಟೊತ್ತಾಯ್ತು? ಏನು ಭಜನಾ ಮಂಡಳಿ ಸೀರೆ ನೋಡಿ ಬರ್ತೀವಂತ ಹೋಗ್ಯಾರೇನ್ರಿ?
ಹ್ಮ್ ಮೊನ್ನೆ ವಾಟ್ಸಪ್ ಹಾಕಿದ್ರಲ್ಲ, ಅವ್ರು ಬಜಾರ್ ಕೊಂಟಿದ್ರು, ಹಂಗೆ ಹೋಗೋ ಮುಂದಾಗ ಅದೊಂದ್ ಸೀರೆ ಒಂದ್ ನೋಡ್ಕೊಂಡ್ ಬಂದ್ಬಿಡ್ರವ ಅಂತ ಹೇಳಿನಿ. ಒಬ್ಬಾಕಿ ಕಾಟನ್ ಸೀರೆ ಅಂತಾಳ, ಒಬ್ಬಾಕಿ ಪಾಲಿಸ್ಟರ್ದಾಗ ತಗೊಳಂಬ್ರಿ ಅಂತಾಳ. ಏನ್ ಮಾಡ್ತಾರ ನೀನ?
ಕಾಟನ್ ಸೀರೆ ಆದ್ರ ಮ್ಯಾಲೆ ಇರ್ತಾವನ ಅಂತೀನ್ರಿ ಮಾಮಿ ನಾನು. ಅದ್ರಾಗೂ ಚಲೋ ಕ್ವಾಲಿಟಿ ತಗೊಂಡ್ರ ಏನು ಮ್ಯಾಲೆ ಇರಂಗಿಲ್ಲ. ನಾವೆಲ್ಲ ಕಾಟನ್ ಸೀರೆನೇ ಉಡ್ತೀವಲ್ಲ, ಎಲ್ಲಿ ಮ್ಯಾಲೆ ಇರ್ತಾವ ಹೇಳು? ಚಂದ ಕೂಡ್ತಾವ ಕಾಟನ್ ಸೀರೆ ಆದ್ರ. ಹಾ ಅದು ಕರೆ ಅದ ಬಿಡ್ರಿ. ಆ ರಾಘವೇಂದ್ರ ಭಜನಾ ಮಂಡಳಿಯವರು ಕಾಟನ್ ಅದ ನೋಡ್ರಿ ಸೀರೆ, ಎಷ್ಟು ಮಸ್ತ್ ಅದಾವಲ್ರಿ, ಕಲರ್ ಭಾರಿ ಅದಾವ್ರಿ ಅವರು. ಅವ್ರಂತಾವ್ ತಗೋಬೇಕು ನೋಡ್ರಿ ನಾವು.
ಕಾಟನ್ ಸೀರೆಗಿಂತ ಸಾಫ್ಟ್ ಸಿಲ್ಕ್ ತಗೋಬೇಕ್ರಿ, ಅವು ಚಂದ ಅನಸ್ತಾವ. ನೋಡಿ ನೀವೇ ಇಬ್ರು ಒಂದೊಂದ್ ಮಾತಾಡಕತ್ತೀರಿ. ಒಬ್ಬಾಕಿ ಏಳ್ನೂರು ರೂಪಾಯಿ ಸೀರೆ ಅಂದ್ರ ಈ ಭಾಳ ಐತ್ರಿ ಅಂತ, ಒಬ್ಬಾಕಿ ಐದ್ನೂರು ರೂಪಾಯಿ ಸೀರೆ ಅಂದ್ರ ಅಷ್ಟ್ ಸಾದಾ ರೀ ಅಂತಾಳ. ನೀವೇ ಡಿಸೈಡ್ ಮಾಡ್ರವ ಯಾವ್ದು ಅನ್ನೋದು, ಆಮೇಲೆ ಹೇಳ್ಬಿಡ್ತೀನಿ. ಒಂದು ಫೈನಲ್ ಮಾಡ್ಬಿಡಮಂತ ಯಾವ್ದಾರ ಒಂದ್ ಸೀರೆ.
ನೋಡಮ್ ನಿಂದ್ರಿ, ಅವರು ಬಂದಾರಲ್ಲ ನೋಡಿ ಬಂದಾರನ ಯಾವ್ದು ಚಂದ ಆಯ್ತು ಅಂತ ಕೇಳಮ್ಮ ಅವ್ರಿಗೆ. ಅವ್ರ ಬಾಯ್ಲೆ ಕೇಳಿ ಒಂದು ಫೈನಲ್ ಮಾಡ್ಬಿಡಮಂತ.
ಅಲ್ಲ ನಿಮ್ಮ ಕೂಡಿಗಳ, ನೀವು ದೇವ್ರ ಸಂಬಂಧ ಬರ್ತೀರಿ ಏನ್ ಸೀರೆ ಉಟ್ಕೊಂಡು ಪುಟ್ಟ ತೆಗ್ಸೋಳ ಸಂಬಂಧ ಬರ್ತೀರಿ? ನನಗೆ ಗೊತ್ತನೇ ಆಗೋಲಾಗ್ಯದ. ಯಾವ್ದಾರ ಒಂದ್ ಸೀರೆ ಚಂದ ಅಂದ್ ಉಟ್ಕೊಂಬಂದು ಹಾಡ ಆಡಿ ದೇವ್ರನ್ನ ಕರೆದು ಭಕ್ತಿಯಿಂದ ಭಜನೆ ಮಾಡಿ ಹೋಗ್ಬೇಕವ. ಬಂದ್ರಲ್ಲ ಅವರೇ, ಎಷ್ಟ್ ಲೇಟಾ ನಿಮ್ಮ? ಸಾರಿ ರೀ ಮಮ್ಮಿ, ಲೇಟ್ ಆಯ್ತು. ಬಳತೈತೇನ್ರಿ ಬಂತ ನೀವು? ಹ್ಮ್ ಮತ್ತ ತಾಸುಗಟ್ಲೆ ಕೂಡಿಸ್ತೀರವ ಯವ್ವ. ಏನ್ ನಾಷ್ಟ ಗಿಷ್ಟ ಮಾಡಿ ಬಂದ್ರೆ ಏನ್ ಬಜಾರ್ನಾಗ ಹೋಗಿ?
ಎಲ್ಲಿ ನಾಷ್ಟ ಮಾಡಿ ಬರ್ತ್ರಿ ಅಜ್ಜಿ? ಹೋಗಿವಿ ಗದ್ಲ ಅಂದ್ರೆ ಗದ್ಲ ಅಂಗಡಿ. ಯಾ ಸೀರೆ ನಾ ಒಂದ್ ಸೆಲೆಕ್ಟ್ ಮಾಡೋದು, ಈಕಿ ಒಂದ್ ಸೆಲೆಕ್ಟ್ ಮಾಡೋದು, ಹಂಗಾಗಿ ಬಳತನೆ ಆಯ್ತು ಒಂದ್ ಸ್ವಲ್ಪ.
ಕಡಿಗೆ ಯಾವ ತಪ್ಕೊಂಬಂದ್ರವ? ಇನ್ನ ಯಾವ್ದು ನಮ್ಗೆ ಅಷ್ಟೊಂದು ಚಂದ ಆಗ್ಲಿಲ್ಲವ. ಫೋಟೋ ಹೊಡ್ಕೊಂಬಂದಿವಿ, ಅವು ವಾಟ್ಸಪ್ನಾಗ ಕಳಿಸಿದಷ್ಟು ಚಲೋ ಇದ್ದಿದ್ದಿಲ್ಲ ಅಲ್ಲಿ ಸೀರೆ. ಅದಕ್ಕ ಇನ್ನ ಕೇಳಿ ಹೇಳ್ತೀವಿ ಬಿಡ್ರಿ ಅಂತ ಹೇಳಿ ಬಂದೀವಿ ಅಂಗಡಿಯಾಗ. ಅಯ್ಯಯ್ಯ, ಯಾವ ಒಂದ್ಲಿಲ್ಲ. ಹ್ಮ್, ಇರ್ಲಿ ಬರ್ರಿ, ನಾಳೆ ಹೊಸರು ಕೂಡಿ ನೋಡಿ ಬರಕಂತೀರಂತ ಹೋಗಿ ಆಡಾಡಂ ಬರ್ರಿ. ಮತ್ತ ತಿರುಗಿ ಆರಾಯ್ತು, ಯಾವಾಗ ಶುರು ಮಾಡಮ್ ಇನ್ನ ಭಜನಿ? ಮನೆಗೆ ಹೋಗೋಷ್ಟೇ ಏಳೆಂಟು ಆಗದಕ್ಕ, ಮನ್ಯಾಗ ಗಂಡಸರು ಬೈದಕ್ಕ ಯಾವಾಗ ನೋಡಿದ್ರು ಭಜನಿಗಿಂತ ಮಾತಾ ಬಾಳ ಆತವ ನಮ್ಮ ಮಾಮಿ ಅಂದಂಗ. ಬರ್ರಿ ಬರ್ರಿ ಬರ್ರಿ, ಬಡ ಬರ ಶುರು ಮಾಡ್ರಿ ಹಾಡಾನ.
ಹೌದ್ರಿ ಮಾಮಿ, ನಮ್ಮ ಮನೆಯವರು ನಿನ್ನೆ ಸಿಟಿಗೇರದ್ ನೋಡಿ ನಮ್ಮ ಅತ್ತಿ, ಏ ಯವ್ವ ಭಜನೆ ಮುಗಿಸ್ಕೊಂಡು ಜಲ್ದಿ ಬರ್ತದ್ರ ಹೋಗ್ ನೀನು, ಇಲ್ಲಾಂದ್ರೆ ನಿನ್ನ ಗಂಡ ಸಿಟ್ಟಿಗೇರಿ ಒದರಾಡ್ತಾನವ ಯವ್ವ, ಸುಮ್ಮನೆ ಭಜನೆನೇ ಬಿಟ್ಟು ಬಿಡ ಆ ಕಡೆ ಅಂತೇಳಿ ಬೈದು ಬಿಟ್ರಿ.
ಮತ್ತೆ ನೀವು ಭಜನೆ ಶುರು ಮಾಡೋದಕ್ಕಿಂತ ಬರೇ ಮಾತಾ ಆತಾವ ಬಿಡ ನಿಮ್ಮ, ನಿಮ್ದೇನ್ ಹಚ್ಚಿರಿ. ಬಡ ಬಡ ಹಾಡಂದು ಜಲ್ದಿ ಹೋಗಿ ಮತ್ ಸಂಜೆ ಕಡಿಗೆ ಪಡಿಗೆ ಮಾಡೋದಿರ್ತದ, ವಯಸ್ಸಾದವ್ರು ಮುದುಕಿಗರು ಇರ್ತಾರ, ಹಿಂಗ್ ಮಾಡ್ಕೋತ ಕೂತ್ರೆ ಏನ್ ಇರ್ತದ ನಿಮ್ಮದು? ನಾಳೆಯಿಂದ ಕರೆಕ್ಟ್ ಐದಕ್ಕೆ ಬಂದು ಶುರು ಮಾಡ್ತಿದ್ರೆ ನಾನು ಬರ್ತೀನಿ ಯವ್ವ, ಇಲ್ಲಾಂದ್ರೆ ನನ್ನ ಕಾಲು ಬಿಗಿಲಿ ಹಿಡ್ಕೋತಾವ ಕಡಿ. ನಿಮ್ ಜೊತೆ ಕೂಡ ನಾ ಎಲ್ಲಿ ಇದು ಮಾಡ್ಲಿ ತಾಯಿ? ಇಲ್ಲ ಹೇಳ್ರಿ ಅಜ್ಜಿ, ನಾಳೆಯಿಂದ ಐದಕ್ಕೆ ಶುರು ಮಾಡಿಬಿಡಮ್. ದಿನ ಹಿಂಗೆ ಅಂತೀವಿ, ಐದಕ್ಕನೇ ಶುರು ಮಾಡ್ಬೇಕಂತೀವಿ, ಅದು ಆರ ಆಗಿಬಿಡ್ತದ.
ಈ ಭಜನಾ ಮಂಡಳಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಏನು ವಿಡಿಯೋಗಳು ಮಾಡಿವಲ್ಲ, ಅದು ಎರಡು ಭಾಗ ಮಾಡಿದ್ವಿ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿರಿ. ಈ- ಈಗ ಮುನ್ ಮೂರನೇ ಭಾಗನೂ ಹಾಕ್ಲಿಕತ್ತೀವಿ. ಇನ್ನು ಮುಂದಿನ ಭಾಗಗಳನ್ನು ಬ ನೋಡೋದು ನಿಮಗೆ ಇಷ್ಟ ಆಯ್ತಂದ್ರೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ, ಅಂದ್ರೆ ನಾವು ಮುಂದಿನ ಭಾಗ ಹಾಕ್ತೀವಿ. ನಾವು ಈ ಥರದ ವಿಡಿಯೋಗಳನ್ನ ಸುಮ್ ಕಾಮಿಡಿ ಮಾಡ್ಲಿಕತ್ತೀವಿ. ದಯವಿಟ್ಟು ಯಾರು ವೈಯಕ್ತಿಕ ತಿಳ್ಕೊಬೇಡ್ರಿ. ಒಂದ್ ವೇಳೆ ಯಾರ್ದಾರ ಭಜನಾ ಮಂಡಳಿಯವ್ರ ಹೆಸರು ತಗೊಂಡಿದೀವಿ ಅಂದ್ರೆ ಯಾರು ತಪ್ಪು ತಿಳ್ಕೊಬೇಡ್ರಿ. ಇದು ಸುಮ್ಮನೆ ಎಲ್ಲರ ಜೀವನದಾಗ ನಡೆಯೋದು ಘಟನೆಯನ್ನ ಹೇಳಿಕತ್ತೀನಿ ಅಷ್ಟೇ.